ಒಳ ಮೀಸಲಾತಿ ಗಣತಿ ಸರ್ವೆ ಮಾದಿಗ ಎಂದು ಬರೆಸಿ ರಾಜ್ಯಾಧ್ಯಕ್ಷರಾದ ಜೆ ಲಿಂಗಯ್ಯ ಮನವಿ. ಬೆಂಗಳೂರು: ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ಮಹಾಸಮಿತಿ ರಾಜ್ಯಾಧ್ಯಕ್ಷರಾದ ಜೆ ಲಿಂಗಯ್ಯರವರು ಮಾದಿಗ ಸಮುದಾಯದ ಕುರಿತು ಮಾಧ್ಯಮಗೋಷ್ಠಿ ಮಾತನಾಡಿ, ಐದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೆ ಮನೆ ಮನೆಗೆ ತೆರಳಿ ಒಳ ಮೀಸಲಾತಿ ಜಾತಿ ಗಣತಿ ಕುರಿತು ಸರ್ಕಾರ ಸರ್ವೆ ಮಾಡುತ್ತಿದೆ. ಮಾದಿಗ ಸಮುದಾಯದವರು ಮಾದಿಗ ಎಂದು ಬರೆಸಬೇಕು. ಇದರಿಂದ ಶೈಕ್ಷಣಿಕ, ಉದ್ಯೋಗ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಮಾದಿಗ ಸಮುದಾಯಕ್ಕೆ ಹೆಚ್ಚಿನ ಮೀಸಲಾತಿ ಸಿಗಲಿದೆ.
ದಿನಾಂಕ ಐದು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಒಳಮಾಸ್ ಒಳ ಮೀಸಲಾತಿಯಲ್ಲಿ ಏನು ಸಮೀಕ್ಷೆ ನಡೀತಾ ಇದೆ, ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗ ಪ್ರತಿಯೊಂದ ಪ್ರತಿಯೊಂದು ಮನೆ ಹತ್ರನೂ ಬಂದು ಅವರು ಅಂಕಿಅಂಶನ ಕೇಳುವ ಮೂಲಕ ಜನಗಣತಿನ ಪ್ರಾರಂಭಿಸ್ತಾರೆ. ದಯಮಾಡಿ ನಮ್ಮ ಮಾದಿಗ ಜನಾಂಗದ ಪ್ರತಿಯೊಬ್ಬರೂ ತಮ್ಮ ಜಾತಿಯನ್ನು ಸ ಕ್ರಮ ಸಂಖ್ಯೆ ಅರವತ್ತೊಂದರಲ್ಲಿ ನಮೂದಿಸಬೇಕೆಂದು ನಾನು ತಮ್ಮೆಲ್ಲರಲ್ಲೂ ಕಳಕಳಿಯ ಮನವಿಯನ್ನು ಮಾಡುತ್ತೇನೆ. ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಅನ್ನತಕ್ಕಂಥ ಈ ಒಂದು ಮೀಸಲಾತಿಯ ಹೋರಾಟ ಈ ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟಗಳು ಸಂಘ ಸಂಸ್ಥೆಗಳ ಮೂಲಕ ಮಾಡ್ಕೊಂಡು ಬಂದಿದ್ದಾವೆ. ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಅನ್ನೋ ಒಂದು ದ್ವಂದ್ವದಿಂದ ಮೀಸಲಾತಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳನ್ನು ಶೆಡ್ಯೂಲ್ ಒಂದು ಗುಂಪು ಅಂತ ಮಾಡಿ ಅದಕ್ಕೆ ಮೀಸಲಾತಿಯನ್ನು ಈ ಒಂದು ಸರ್ಕಾರಗಳು ಕೊಡ್ತಾ ಬಂದಿದ್ದು. ಸರ್ಕಾರಗಳು ಕೊಡ್ತಾ ಬಂದಿದ್ದಾಗ ಸ್ವತಂತ್ರ ಪೂರ್ವದಲ್ಲಿ ಏನು ನಮ್ಮ ರಾಜ್ಯದಲ್ಲಿ ಚಾಲನೆಯಲ್ಲಿದ್ದಕ್ಕಂಥದ್ದು ಬಲವಾಗಿ ಪ್ರಬಲವಾಗಿ ಮಾದಿಗ ಮತ್ತು ವಲಯ ಅನ್ನೋ ಪ್ರಬಲ ಜಾತಿಗಳು ಇವು ಸ್ವತಂತ್ರ ಪೂರ್ವದಲ್ಲೇ ಇದ್ದು, ಸ್ವತಂತ್ರ ಬಂದ ನಂತರ ಶೆಡ್ಯೂಲ್ ಅಂತೇಳಿ ನೂರೊಂದು ಜಾತಿಗಳನ್ನು ಒಳಗೊಂಡ ಒಂದು ಜ ಗುಂಪನ್ನು ಮಾಡಿ ಅದರಲ್ಲಿ ಇರ್ತಕ್ಕಂಥ ಜಾತಿ ಉಪಜಾತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅವು ಜನಗಣತಿ ಜಾಸ್ತಿ ಆದಾಗ ಮೀಸಲಾತಿಯಲ್ಲಿ ಸಮಪಾಲು ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಆಳುವ ಸರ್ಕಾರಗಳು ಅದರಲ್ಲಿ ಒಂದು ನ್ಯಾಯಮೂರ್ತಿಯನ್ನು ನೇಮಿಸಿ ಸುಮಾರು ಮೂವತ್ತು ವರ್ಷಗಳಿಂದ ಅದನ್ನು ಜಾತಿಯಲ್ಲಿ ಉಪಜಾತಿಯಲ್ಲಿ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದರು. ಸರ್ಕಾರಕ್ಕೆ ಸಲ್ಲಿಸಿದ ನಂತರ ಯಾವುದೇ ಸರ್ಕಾರ ಸರಿಯಾದ ದೃಢ ನಿಲುವನ್ನು ತಗೊಳ್ಳಿಲ್ಲ. ಯಾವುದೇ ಸರ್ಕಾರ ದೃಢ ನಿಲುವನ್ನು ತಗೊಳ್ಳದೇ ಇದ್ದಾಗ ಮತ್ತೆ ಇದು ಈ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಬಾಗಿಲನ್ನು ತಟ್ಟಿತ್ತು.
ನ್ಯಾಯಾಧೀಶರ ಪೀಠ ಹೌದು ಇದನ್ನೇ ಆಗಿದೆ, ಈ ವರದಿ ಪ್ರಕಾರ ನೀವು ಮೀಸಲಾತಿಯನ್ನು ಮಾಡ್ಬೋದು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಆದೇಶ ಅಲ್ಲಿಂದ ಕೊಟ್ಟರೂ ಇಲ್ಲಿನ ಸರ್ಕಾರ ಯಾವುದೇ ತೀರ್ಮಾನ ತಗೊಳ್ಳಿಲ್ಲ. ಅದಕ್ಕೆ ಮತ್ತೊಂದು ಆಯೋಗವನ್ನು ರಚನೆ ಮಾಡಿ ನಾಗಮೋಹನ್ ದಾಸರನ್ನ ನೇಮಿಸಿ ಅದಕ್ಕೊಂದು ತನಿಖೆ ಮಾಡಿ ಅದನ್ನು ಒಂದು ಅಂಕಿಅಂಶ ಕಲೆಕ್ಟ್ ಮಾಡಬೇಕು ಅಂತೇಳಿ ಈ ತಿಂಗಳ ಐದರಿಂದ ಹದಿನೇಳರವರೆಗೆ ಇದನ್ನು ಒಂದು ಮನೆ ಮನೆಗೆ ಮಾಹಿತಿ ಸಂಗ್ರಹಿಸುವ ಮೂಲಕ ಸರ್ಕಾರ ಆದೇಶ ಮಾಡಿದೆ. ಆದರೆ ಇಲ್ಲಿ ಮುಖ್ಯವಾಗಿ ಹಿಂದೆ ಇದ್ದಂಥ ಮಾದಿಗ ಅನ್ನೋ ಜಾತಿ, ವಲಯ ಅನ್ನೋ ಜಾತಿ ಮತ್ತೆ ಅದನ್ನೇ ಬರ್ಸ್ರಿ ಅಂತೇಳಿ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯಲ್ಲಿರ್ತಕ್ಕಂಥವ್ರು, ಸರ್ಕಾರ ಆಳುವಂಥವರು ಎಲ್ಲರೂ ಒಕ್ಕೊರಲಿಂದ ಒತ್ತಾಯ ಮಾಡ್ತಾ ಇದ್ದಾರೆ. ಅಂದರೆ ಇದು ಸ್ವತಂತ್ರ ಪೂರ್ವದಲ್ಲೇ ಚಾಲನೆಯಲ್ಲಿತ್ತು. ಇದನ್ನು ಆಳುವ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡೋಗಿ ಅವತ್ತಿನ ಕಾಲದಲ್ಲೇ ಮಾದಿಗ ಜಾತಿಗೆ ಮಾದಿಗ ಪ್ರಮಾಣ ಜಾತಿ ಪ್ರಮಾಣ ಪತ್ರ, ವಲಯ ಜಾತಿಗೆ ವಲಯ ಜಾತಿ ಪ್ರಮಾಣ ಪತ್ರ ಹಾಗೂ ಅದರಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳಿಗೂ ಆ ಜಾತಿ ಸಂಬಂಧಿತವಾದ ಪ್ರಮಾಣ ಪತ್ರಗಳನ್ನು ಸರ್ಕಾರದಿಂದ ತಹಸೀಲ್ದಾರ್ ಮೂಲಕ ನೀಡಿಬಿಟ್ಟಿದ್ರೆ ಇವತ್ತಿನ ದಿವಸ ಇಷ್ಟು ಗೊಂದಲ ಆಗೋ ಅವಶ್ಯಕತೆ ಇರಲಿಲ್ಲ. ಮೂರನೇ ತಲೆಮಾರಿಗೆ ಬರ್ತಕ್ಕಂಥ ವಿಚಾರ ಮಾದಿಗ ಅನ್ನೋ ಪದ ಅವತ್ತಿನ ಕಾಲದಲ್ಲಿ ಇದ್ದಂಥದ್ದು ಈಗಿನ ಜನ್ರೇಷನ್ನು, ಈಗಿನ ಜನಾಂಗಕ್ಕೆ, ಈಗಿನ ಪೀಳಿಗೆಗೆ ಇದು ಹೇಳೋದಕ್ಕೂ ಅದ್ರ ಬಗ್ಗೆ ತಿಳ್ಕೊಳೋದಕ್ಕೂ ಜನಗಳಿಗೆ ಕಾಳಜಿ ಕಡಿಮೆ ಆಗಿದೆ.
ಸರ್, ಒಂದು ಕಡೆ ಪರ ಒಂದು
ಜನಗಣತಿ ಅನ್ನೋದು ಈಗಾಗಲೇ ಯಾವಾಗಲೂ ಆಗಬೇಕಾಗಿತ್ತು. ಈಗ ಇದನ್ನು ಆಳುವ ಸರ್ಕಾರಗಳು ಅವರ ಬೇಜವಾಬ್ದಾರಿಗಳಿಂದ ಅವರ ಒಂದು ತೀರ್ಮಾನ ಸದ್ಯಕ್ಕೆ ಸ್ವಾರ್ಥ ಒಂದು ಬಿಟ್ಟು ತೀರ್ಮಾನ ತಗೊಳ್ಳದೆ ಇರೋದ್ರಿಂದ ಈ ಜಾತಿಗಳ ಜನಸಂಖ್ಯೆ ಜಾಸ್ತಿಯಾಗಿ ಜಾತಿಗಳಲ್ಲೇ ಉಪಜಾತಿಗಳಾಗಿ, ಜಾತಿಗಳಲ್ಲೇ ಸಂಘರ್ಷಗಳಾಗಿ ಸರ್ಕಾರಗಳ ಮಧ್ಯೆ ಸರ್ಕಾರ ಆಳೋರು ನ್ಯಾ ಸರಿಯಾದ ತೀರ್ಮಾನ ತಗೊಳ್ತಾ ಇಲ್ಲ, ಈ ಜನಾಂಗದವರು ಸರಿಯಾದ ತೀರ್ಮಾನ ತಗೊಳ್ತಾ ಇಲ್ಲ. ಆದ್ದರಿಂದ ಗೊಂದಲಗಳು.
ಪರ ವಿರೋಧಗಳು ನಡೀತಾ ಇದೆಯಲ್ಲ ಸರ್.
ಪರ ವಿರೋಧ ಅಂದರೆ ಅವರವರ ಸ್ವಾರ್ಥಕ್ಕೆ ಸಂಬಂಧಪಟ್ಟ ಪರ ವಿರೋಧ ಆಗ್ತದೆ ಹೊರತು ಸಾಮೂಹಿಕವಾಗಿ ಯಾವುದು ಉಪಯೋಗ ಆಗೋ ಲಕ್ಷಣಗಳು ಕಾಣ್ತಾ ಇಲ್ಲ.
ಸರ್, ಇವಾಗ ಜಾತಿ ಜನಗಣತಿ ಇವತ್ತು ಹತ್ತು ಐದನೇ ತಾರೀಕಿನ ಹದಿನೈದನೇ ತಾರೀಕುವರೆಗೂ ಮಾಡ್ತಾ ಇದ್ದಾರಲ್ವಾ, ಎಷ್ಟು ನಿಖರವಾಗಿರುತ್ತೆ ಸರ್ ನಿಮ್ಮ ಮಾಹಿತಿ ಪ್ರಕಾರ?
ಹ್ಞೂ ಇದು ಸರ್ಕಾರದ ಅಧಿಕಾರಿಗಳು ಏನು ಅವರು ಮನೆ ಮನೆ ಬಾಗಿಲಿಗೆ ಹೋದಾಗ ಜನಗಳು ಎಷ್ಟರ ಮಟ್ಟಿಗೆ ಅವರ ಒಂದು ಜ್ಞಾನನ ಬಳಸಿ ಅವರ ಸ್ವಾಭಿಮಾನ ಎಲ್ಲವನ್ನು ಬದಿಗೊತ್ತಿ ನಾವು ಇಂಥ ಜಾತಿನೇ, ನಾವು ಇಂಥ ಜಾತಿಯಲ್ಲೇ ನಮ್ಮ ವಂಶಸ್ಥರು, ನಾವು ಹುಟ್ಟಿರೋದು ಈ ಜಾತಿ, ಸಾಯೋದು ಇದೇ ಜಾತಿ ಅನ್ನೋದು ನಿಖರವಾಗಿ ಅವರು ಹೇಳ್ಬೇಕಾಗ್ತದೆ. ಒಂದು ಅದರಲ್ಲಿರ್ತಕ್ಕಂಥ ಶೈಕ್ಷಣಿಕ ಸಾಮಾಜಿಕ ಅಭಿವೃದ್ಧಿನೂ ಸಹ ಅವರು ತೋರಿಸ್ಬೇಕಾಗ್ತದೆ. ಅದರಿಂದ ಜನಗಣತಿ ಜನಗಣತಿ ಮಾಡೋ ಮೂಲಕ ಇದು ಅಂಕಿಅಂಶ ಗೊತ್ತಾಗ್ತದೆ ಅಂತ ಸರ್ಕಾರದವರ ಒಂದು ಇದರ ಈಗಾಗಲೇ ಇದನ್ನ ಭಾಳ ಬೇಗನೆ ಮಾಡ್ಬೋದಾಗಿತ್ತು. ಸರ್ಕಾರಕ್ಕೆ ಇದ್ರ ಬಗ್ಗೆ ಅತಿ ಕಾಳಜಿ ಇಲ್ಲ, ಬೇಗ ಆಗ್ಬೇಕು ಅನ್ನೋದು ಇಲ್ಲ ಅವ್ರಿಗೆ. ಅವ್ರಿಗೇನು ಸರ್ಕಾರ ನಡಿಬೇಕು, ಅವ್ರದ್ದು ಒಂದು ನಡಿಬೇಕು ಅನ್ನೋದು ಬಿಟ್ಟರೆ ಜನಗಳಿಗೆ ಇದು ಬೇಗ ಆಗಿ ಬೇಗ ಆಗ್ತದೆ ಅನ್ನೋ ನಂಬಿಕೆ ಇಲ್ಲ. ಇದು ಸುಪ್ರೀಂ ಕೋರ್ಟ್ ಆದೇಶ ಬಂದಾಗನೇ ಅವರು ಸ್ಪೀಡಪ್ ತಗೊಂಡಿದ್ರೆ ಇಷ್ಟೊತ್ತಿಗೆ ಯಾವ ರೀತಿ ರೀತಿ ಬಗೆಹರಿಯೋದು. ಈಗ ಮತ್ತೊಂದು ಆಯೋಗ ರಚನೆ ಮಾಡೋರು ಅಂದರೆ ಆಯೋಗದ ವರದಿ ಆದಮೇಲೆ ಇನ್ನೊಂದು ಆಯೋಗನೂ ರಚನೆ ಮಾಡಿದ್ರು ಮಾಡ್ಬೋದು.